ಕಿಲ್ಲರ್ BMTC bus ಮತ್ತೊಂದು ಬಲಿ ಪಡೆದಿದೆ. ಬೆಂಗಳೂರಿನ ಯಲಹಂಕದ ಕೋಗಿಲು ಕ್ರಾಸ್ ಬಳಿ ಘಟನೆ ನಡೆದಿದೆ. ಮಕ್ಕಳನ್ನು ಶಾಲೆಗೆ ಬಿಡಲು ತಾಯಿ ಹರ್ಷಿತಾ ಬೈಕ್ನಲ್ಲಿ ಹೋಗ್ತಿದ್ರು. ಈ ವೇಳೆ ಬೈಕಿಗೆ ಬಸ್ ಡಿಕ್ಕಿಯಾಗಿ ಕೆಳಗೆ ಬಿದ್ದಿದ್ದಾರೆ. ಹಿಂದೆ ಕುಳಿತಿದ್ದ ತನ್ವಿ ಕೃಷ್ಣ ಮೇಲೆ ಬಸ್ ಹರಿದು ಸಾವನ್ನಪ್ಪಿದ್ದಾರೆ. ಇನ್ನು ಬಸ್ ಚಾಲಕನದ್ದೇ ತಪ್ಪೆಂದು ಪ್ರತ್ಯಕ್ಷದರ್ಶಿಯೊಬ್ಬರು ಹೇಳಿದ್ದಾರೆ. ಇಬ್ಬರು ಹೆಣ್ಣು ಮಕ್ಕಳ ಜೊತೆ ಆಕೆ ನಿಧಾನವಾಗಿ ಬರ್ತಿದ್ರು. 6 ವರ್ಷದ ಚಿಕ್ಕ ಮಗು, 8 ವರ್ಷದ ಬಾಲಕಿ ಜೊತೆ ತಾಯಿ ಇದ್ರು. ಬೆಳಗ್ಗೆ 8:10ರಲ್ಲಿ ಘಟನೆ ನಡೆದಿದೆ. ರಭಸವಾಗಿ ಬಂದ ಬಸ್ ಬೈಕ್ಗೆ ಡಿಕ್ಕಿಯಾಯಿತು. ಮೂವರು ಕೆಳಗೆ ಬಿದ್ರು. ಹಿಂದೆ ಕುಳಿತಿದ್ದ ಬಾಲಕಿ ಕೆಳಗೆ ಬಿದ್ದ ತಕ್ಷಣ ತಲೆ ಮೇಲೆ ಬಸ್ ಹರಿದಿದೆ. BMTC bus ಡಿಕ್ಕಿ ಹೊಡೆದಿದೆ. BMTC bus driver ಎಡವಟ್ಟೆ ಕಾರಣ. ಬಾಲಕಿ ಮೇಲೆ ಬಸ್ ಹರಿದರೂ ಬಸ್ ಅನ್ನ ಆ ಜಾಗದಲ್ಲೇ ನಿಲ್ಲಿಸಲೇ ಇಲ್ಲ. 100 ಮೀಟರ್ ದೂರಕ್ಕೆ ಹೋಗಿ ಬಸ್ ನಿಲ್ಲಿಸಿದ್ರು ಹೀಗಂತ ಪ್ರತ್ಯಕ್ಷದರ್ಶಿಯೊಬ್ರು ಹೇಳಿದ್ದಾರೆ. ಆಗಸ್ಟ್ 20ರಂದು ಜಯನಗರದ 4ನೇ ಬ್ಲಾಕ್ನಲ್ಲೂ ಇಂಥದ್ದೇ ದುರ್ಘಟನೆ ನಡೆದಿದೆ. ಚಲಿಸುತ್ತಿದ್ದ BMTC electric bus ಹತ್ತಲು ಸಂಪಂಗಿ ಎಂಬಾತ ಯತ್ನಿಸಿದ್ದಾನೆ. ತಕ್ಷಣವೇ ಡ್ರೈವರ್ ಡೋರ್ ಕ್ಲೋಸ್ ಮಾಡಿದ್ರು. ಈ ವೇಳೆ ಆಯತಪ್ಪಿ ಕೆಳಗೆ ಬಿದ್ದ ಕೂಲಿ ಕಾರ್ಮಿಕ ಸಂಪಂಗಿ ಮೇಲೆ ಬಸ್ನ ಚಕ್ರ ಹರಿತಿದೆ. ಪರಿಣಾಮ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ಸಂಪಂಗಿ ಜಯನಗರದ 9ನೇ ಬ್ಲಾಕ್ನ ಕಾರ್ಪೊರೇಷನ್ ಕಾಲೋನಿ ನಿವಾಸಿ, ಸಿಟಿ ಮಾರ್ಕೆಟ್ನಲ್ಲಿ ಕೆಲಸ ಮಾಡ್ತಿದ್ರು. ಬೆಳಗ್ಗೆ ಕೆಲಸಕ್ಕೆ ಹೋಗುವ ವೇಳೆ ದುರ್ಘಟನೆ ಸಂಭವಿಸಿದೆ. ಜಯನಗರ ಸಂಚಾರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಚಾಲಕನನ್ನು ಬಂಧಿಸಿ ವಾಹನವನ್ನ ಜಪ್ತಿ ಮಾಡಲಾಗಿದೆ. ಜುಲೈ 18ರಿಂದ ಆಗಸ್ಟ್ 20ರವರೆಗೆ BMTC ಬಸ್ಗಳಿಂದ ಸಂಭವಿಸಿದ ಅಪಘಾತಗಳಲ್ಲಿ 7 ಮಂದಿ ಮೃತಪಟ್ಟಿದ್ದಾರೆ. ಲಾರಿಗಳಂತಹ ಭಾರೀ ವಾಹನಗಳು ಚಲಾಯಿಸಿದ ಅನುಭವವುಳ್ಳ ಚಾಲಕರನ್ನ ಎಲೆಕ್ಟ್ರಿಕ್ ಬಸ್ಗಳಿಗೆ ನೇಮಿಸಿಕೊಳ್ಳುತ್ತಿರುವುದೇ ಅಪಘಾತಕ್ಕೆ ಕಾರಣವಾಗ್ತಿದೆಯಂತೆ. ಸಂಸ್ಥೆ ಸಿಬ್ಬಂದಿಯಿಂದಲೇ ಎಲೆಕ್ಟ್ರಿಕ್ ಬಸ್ಗಳ ಚಾಲನೆಗೆ ನೇಮಿಸಬೇಕೆಂಬ ಒತ್ತಾಯ ಜೋರಾಗಿದೆ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.